ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸೂಪರ್ ಆಗಿರೋಂಥ ಒಂದು ಹೀಲಿಂಗ್ ಟೆಕ್ನಿಕ್ ಹೇಳ್ಕೊಡೋಣ. ಏನು ಹೀಲಿಂಗ್ ಟೆಕ್ನಿಕ್ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ಒಂದು best healing technique, easy healing technique. ನಾವು ಯಾವಾಗೂ ಆ್ಯಕ್ಚುಲಾಗಿ ಬೀರು ಬಾಗಿಲನ್ನ ಕ್ಲೋಸ್ ಮಾಡ್ತಾ ಇರ್ತೀವಿ ಅಥವಾ ರೂಮ್ ಬಾಗಿಲನ್ನ ಕ್ಲೋಸ್ ಮಾಡ್ತಾ ಇರ್ತೀವಿ. ಸಿಂಪಲ್ಲಾಗಿ ಈ ರೂಮ್ ಬಾಗಿಲನ್ನ ಕ್ಲೋಸ್ ಮಾಡೋ ಹೊತ್ತಿಗೆ ಒಂದು ಅಫರ್ಮೇಷನ್ ಹೇಳ್ಕೊಳ್ತಾ ರೂಮ್ ಬಾಗಿಲನ್ನ ಕ್ಲೋಸ್ ಮಾಡೋದು, ಅಥವಾ ಓಪನ್ ಮಾಡುವಾಗ ಒಂದು ಅಫರ್ಮೇಷನ್ ಹೇಳ್ಕೊಳ್ತಾ ರೂಮ್ ಬಾಗಿಲನ್ನ ಓಪನ್ ಮಾಡೋದು. ಬೀರು ಬಾಗಿಲು ಓಪನ್ ಮಾಡೋದು ತುಂಬ ಬೆಸ್ಟ್ ಅಂತೇಳಿ ನಾನು ಹೇಳ್ತೀನಿ. ಯಾಕೆ ರೀಸನ್ ಅಂದರೆ, ಬೀರುನಲ್ಲಿ ನಾವು ಆಸ್ತಿ ಪತ್ರಗಳು, ಒಡವೆ, ಆಭರಣ ಎಲ್ಲ ಇಟ್ಟಿರ್ತೀವಿ. ಲಕ್ಷ್ಮಿಯ ಒಂದು ಆವಾಸ ಸ್ಥಾನ ಆಗಿರುತ್ತೆ ಬೀರು. ಸೊ ಬೀರು ಬಾಗಿಲನ್ನ ಕ್ಲೋಸ್ ಮಾಡ್ತಾ ಹೇಳೋದು ತುಂಬ ಒಳ್ಳೆಯದು. ಅಫರ್ಮೇಷನ್ ಫಾರ್ ಎಕ್ಸಾಂಪಲ್, ಈ ಮಂತಲ್ಲಿ ನಾನು ಅರ್ನಿಂಗ್ಸು 5 ಲ್ಯಾಕ್ ಆಗಿದೆ. ಅಫರ್ಮೇಷನ್ ಅಂದರೆ ನಮ್ಮ ಸಮಸ್ಯೆನ ಇದ್ದಿದ್ದಂಗೆ ಹೇಳೋದಲ್ಲ, ನಮ್ಮ ಸಮಸ್ಯೆ ಸಾಲ್ವ್ ಆಗಿದೆ ಅನ್ನೋ ಥರ ಹೇಳೋದೇ ಅಫರ್ಮೇಷನ್ಸ್. ಅಫರ್ಮೇಷನ್ಸ್ಗೂ ಸಹ ಒಂದು ಪ್ರಾಪರ್ ಆಗಿರೋಂಥ ಫಾರ್ಮೆಟ್ ಇದೆ, ಅದೇ ರೀತಿಯಲ್ಲಿ ಹೇಳೋದ್ರಿಂದ ಒಳ್ಳೆಯದು. ಈ ಮಂತ್ ನನ್ನ ಅರ್ನಿಂಗ್ಸು 5 ಲ್ಯಾಕ್ಸ್ ದಾಟಿದೆ, so thank you so much universe ಅಂತೇಳಿ ಒಂದು ಅಫರ್ಮೇಷನ್ ಹೇಳಿ ಡೋರ್ ಕ್ಲೋಸ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. Thank you so much.